Veerendra Patil chief minister, ನಾನು ಅಸೆಂಬ್ಲಿ ಮೆಂಬರ್ ನಾನು ಅಸೆಂಬ್ಲಿ ಮೆಂಬರ್
ಹ್ಞೂ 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 ಹ್ಞೂ
ಅರವತ್ತೇಳು, ವೀರೇಂದ್ರ ಪಾಟೀಲ್ ಅರವತ್ತೊಂಬತ್ತು.
ಹ್ಞೂ
ನಾನು ನೋಡಿ ಪ್ಯಾಂಟ್ ಕೊಡಿಸ್ಬೇಕು ಅಂತ ಹೇಳಿ ಭಾಳ ಮನಸ್ಸಿಗೆ ಬಂದ್ಬಿಡ್ತು.
ಹ್ಞೂ
ಚೀಫ್ ಮಿನಿಸ್ಟರ್ನ ಭೇಟಿ ಮಾಡಬೇಕು ಅಂತೇಳಿ ಹೋದೆ, ನಾನು ಒಬ್ಬನೇ ಹೋದೆ. ಹೋದಾಗ ಅವರು chief minister air marshal Arjun Singh ಜೊತೆಲಿ ಮಾತಾಡ್ತಾಯಿದ್ರು ಒಳಗಡೆ ವೀರೇಂದ್ರ ಪಾಟೀಲ್.
ಹ್ಞೂ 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 ಹ್ಞೂ
ಆಮೇಲೆ ನಾನು ಕೂತಿದ್ದೆ, ಮಾತು ಮುಗಿತು, ಇಬ್ಬರು ಎದ್ದು ಬಂದರು. ಅರ್ಜುನ್ ಸಿಂಗ್ ಅವರು ಭಾಳ ಏನು ಗ್ರೇಟ್ ಪರ್ಸನಾಲಿಟಿ ವೀರೇಂದ್ರ ಪಾಟೀಲ್ ಅವರು. Mister Arjun Singh is Mister Vatal Nagaraj. ಏನು ಪ್ರೀತಿಯಿಂದ ಮೈಕೋಲಿ, ಏನು ಪ್ರೀತಿ, ಆ ಎಂಥ ಎಂಥ ಗ್ರೇಟ್ ಪರ್ಸ್ನಾಲಿಟಿ ವೀರೇಂದ್ರ ಪಾಟೀಲ್. ನಾನು ನೋಡಲೇ ಇಲ್ಲ ನನ್ನ ಜೀವನದಲ್ಲಿ ಅಂತ ಅಂಥ ರಾಜಕಾರಣ ನೋಡಲೇ ಇಲ್ಲ.
ಮೈ ಕೊಲೀಗ್ ಅಂತ ಪರಿಚಯಿಸಿದ್ರು ನಿಮ್ಮನ್ನು.
ಎಂತ ಹೇಳ್ಬಿಟ್ರಲ್ಲ, ನಾನು ಅಸೆಂಬ್ಲಿ ಮೆಂಬರು, ನಮ್ಮ ಈ ಕೊಲೀಗ್ ಅಂತ ಅಂದರು.
ವಾ. ಹ್ಞೂ
ತಪ್ಪೇನಿಲ್ಲ, ಅದು ಒಂದು ಹೊಂದಾಣಿಕೆ ಆಗುತ್ತೆ ಅಷ್ಟು ಹೇಳಿದ್ರು ಪಾಪ ಪ್ರೀತಿಯಿಂದ.
ಹ್ಞೂ
ಏನು ಏನು ಆಮೇಲೆ ಹೇಳಿದೆ ಅವ್ರಿಗೆ, ಓ ಹೋದ್ಮೇಲೆ ಅರ್ಜುನ್ ಸಿಂಗ್ ಬಂದು ನೋಡಿ ಈ ಥರ ಇದೆ, ನಮ್ಮ ಪೊಲೀಸ್ನವರು ಎಲ್ಲ ಬರೀ ಚಡ್ಡಿಲಿದ್ದಾರೆ, ಭಾರಿ ದಪ್ಪ ಬೂಡ್ಸು, ತಲೆ ಇದು ತೊಂದರೆಲಿದ್ದಾರೆ. ನೀವು ನಿಮಗೆ ಮುಖ್ಯಮಂತ್ರಿನೂ ಆಗಿದ್ದೀರಿ, ಹೋಮ್ ನಿಮಗೆ ಬರುತ್ತೆ, ನೀವು ಕೂಡಲೇ karnataka ದ ಪೊಲೀಸರಿಗೆ ಪ್ಯಾಂಟ್ ತೆಗೆ ಚಡ್ಡಿ ತೆಗೆಸಿ ಕಂಪ್ಲೀಟ್ ಪ್ಯಾಂಟ್ ಹಾಕಿಸಿ, ಏನು ನಿಮಗೆ ಖರ್ಚಾಗುತ್ತೆ, ಅದರಿಂದ ಏನು ಉಳಿತಾಯ ಆಗುತ್ತೆ.
ಹ್ಞೂ
ಅವಾಗ ದೊಡ್ಡ ಮನುಷ್ಯ, ಓ ಭಾಳ ಖುಷಿಯಾಯಿತು ನೀವು ಹೇಳಿದ್ದು, ನನಗೆ ಮುಖ್ಯಮಂತ್ರಿ ಆಗು ಇದು ಒಳೆದಿರಲಿಲ್ಲ, ನೀವು ಒಪ್ಕೊಂಬಿಟ್ರು ಅವರು, ಪ್ರಾಮಾಣಿಕ ಒಪ್ಕೊಂಬಿಡೋರು ಪಾಪ, ಹೊಳೆದಿರಲಿಲ್ಲ, ನೀವು ಹೇಳಿದಿರಿ, ನಾನು ನಿಜವಾಗ್ಲೂ ಈಗಲೇ ನಿಮ್ಮ ಎದುರಿಗೆ I G ಮಾಡ್ತಾ ಐ ಜಿಗೆ ಫೋನ್ ಮಾಡಿದ್ರು.
ಇರಲಿಲ್ಲ. ಹ್ಞೂ ಹ್ಞೂ ಹ್ಞೂ
ನೋಡಿ, ನೆಕ್ಸ್ಟ್ ಕ್ಯಾಬಿನೆಟ್ ಮಿನಿಟ್ಸ್ಗೆ, ಕ್ಯಾಬಿನೆಟ್ ಮೀಟಿಂಗ್ಗೆ ನೀವು ಇಡೀ ರಾಜ್ಯದ ಪೊಲೀಸ್ಗೆ ಪ್ಯಾಂಟ್ ಹಾಕಿದ್ರೆ ಎಷ್ಟು ನಮಗೆ ಬಜೆಟ್ ಬರ್ಬೋದು, ಎಷ್ಟು ಬೇಕಾಗುತ್ತೆ, ಎಷ್ಟು ದಿವಸದೊಳಗೆ ಮುಗಿಸ್ತೀರಿ, ಇದನ್ನೆಲ್ಲ ತಗೊಂಡು ಬನ್ನಿ ಇದು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಹೇಳ್ಬಿಟ್ರು, ವಟಾಳ್ ನೋಡಪ್ಪ ನೆಕ್ಸ್ಟ್ ಕ್ಯಾಬಿನೆಟ್ ಬರುತ್ತೆ, ನಾನು ಅಪ್ರೂವ್ ಮಾಡಿಬಿಡ್ತೀನಿ ಅಂತಂದರು.
ಓ, ವೆರಿ ನೈಸ್, ಅದ್ಭುತ.
ಎಂಥ ಆ ಅದ್ಭುತನೇ ಅದ್ಭುತನೇ.
ಹ್ಞೂ
ಆವತ್ತು ಪ್ಯಾಂಟ್ ಎಲ್ಲ ಅದಾದಮೇಲೆ ಪ್ಯಾ ಈಗ ಆವತ್ತಿನ ಪರಿಸ್ಥಿತಿ ನೋಡೋದಕ್ಕೂ ಇವತ್ತಿನ ಪರಿಸ್ಥಿತಿ ನೋಡೋಕ್ಕೂ ಭಾಳ ವ್ಯತ್ಯಾಸ ಇದೆ.
ಹ್ಞೂ ನಿಜ. ಹ್ಞೂ
ಭಾಳ ದೊಡ್ಡ ಮನುಷ್ಯ, ಆ ಥರ ಚಿಂತನೆ, ಆ ಮಾತು, ಅವ್ರಿಗೆ ಯಾವ ಒಂದು ಆಸೆಗಳಿರಲಿಲ್ಲ, ಯಾವ ಇದು ಇರಲಿಲ್ಲ.
ಸೋಂಕೆ ಇರಲಿಲ್ಲ, ಭ್ರಷ್ಟಾಚಾರದ ಸೋಂಕಿರಲಿಲ್ಲ, ಆಸೆಗಳಿರಲಿಲ್ಲ, ಆಶೋತ್ತ ಇರಲಿಲ್ಲ.
ಹ್ಮ್ ನಿಜ.
ಆದರ್ಶವಾದಂಥ ವ್ಯಕ್ತಿಗಳು ಅವರೆಲ್ಲ ಇದ್ದರು. ನಿಜಲಿಂಗಪ್ಪ, ಹನುಮಂತಯ್ಯ, ದೇವರಾಜ ಅರಸು ಅವರೆಲ್ಲ ಆ ಕಾಲದಲ್ಲಿ ಎಲ್ಲರನ್ನೂ ನೋಡಿದ್ದೀನಿ ನಾನು.
ಹ್ಮ್ ಹ್ಮ್
ಕೆ ಸಿ ರೆಡ್ಡಿಯವರಿಂದ ಕ್ಯಾಸಂಬಳ್ಳಿ ಚಂಗಲ್ರಾಯ್ ರೆಡ್ಡಿ ಅಂತ ಮೈಸೂರಿನ ಮೊದಲನೇ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿಯಿಂದ ನಾವು ನೋಡಿದ್ದೀನಿ.
ಹ್ಮ್ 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 ಹ್ಮ್
ಎಲ್ಲರೂ ಭಾಳ ಅದ್ಭುತವಾಗಿ.
ಹ್ಮ್
ಸೊ ಆವಾಗ ಪ್ಯಾಂಟನ್ನು ಕೊಟ್ಟರು. ಅದು ನಿಜಕ್ಕೂ ಇವತ್ತಾಗಲೇ ಅರವತ್ತೊಂಬತ್ತು ಅಂದರೆ ಆಗೋಯ್ತು, ಇವ ಅರವತ್ತು ವರ್ಷದ ಮೇಲೆ ಆಗೋಯ್ತು ಪ್ಯಾಂಟ್ ಬಂತು.
ಹ್ಮ್ ಅರವತ್ತು ವರ್ಷದಿಂದ ಪ್ಯಾಂಟ್ ಹಾಕ್ಸಿದ್ರಿ ಪೊಲೀಸರು.
ಎಸ್, ಇವತ್ತಿದಕ್ಕೂ ಕ್ಯಾಪ್ದು ನನಗೆ ಪಾಪ ಹೇಳೋರು ಎಲ್ಲ ಪೊಲೀಸ್ನವರು.
ಹ್ಮ್
ನನಗೆ ಅವ್ರು ಹೇಳೋದು, ಫೋನ್ ಮಾಡ್ತಾರೆ, ಹೇಳ್ತಿರ್ತಾರೆ, ನೋಡಿ ಸರ್ ಹಿಂಗಾಗಿದೆ, ಇದಿದೆ, ಇದು ಭಾಳ ತೂಕ, ಈಗ ಇದು ಆಗೋದಿಲ್ಲ, ತಲೆಗೆ ಹೋದ್ರೆ ಕಷ್ಟ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ಅವರ ಕ್ಯಾಪ್ ಇಸ್ಕೊಂಡೆ, ಬಿಳಿ ಕ್ಯಾಪ್ ಯಾವುದು ಕಾನ್ಸ್ಟೇಬಲ್ ಇವ್ರದ್ದು, ಟ್ರಾಫಿಕ್ನವ್ರದ್ದು.
ಹಾಂ
ನಾನು ಹಾಕ್ಕೊಂಡ್ರೆ ತೂಕ ಗೊತ್ತಾಯಿತು.
ಹಾಂ ಹ್ಮ್
ಇದನ್ನು ಹಾಕ್ಕೊಂಡೇ ಒಂದು ಚಳುವಳಿ ಮಾಡಿದೆ.
ಹೌದು.
ಇದು ಹಾಕ್ಕೊಂಡೇ ನೀವು ಪೊಲೀಸ್ನವ್ರಿಗೆ ಟೋಪಿ ತೆಗಿಲೇಬೇಕು ಚಳುವಳಿ ಮಾಡಿದಾಗ, ಆಗ ಎಲ್ಲ ಚಳುವಳಿಯ ಪ್ರಭಾವ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಯಾವುದು ಕೊಡಬೇಕು? ಅವ್ರ ಹಿರಿಯ ಅಧಿಕಾರಿಗಳು ಈ ಥರ ನಮ್ಮ ಥರ ಕ್ಯಾಪ್ ಕೊಟ್ಬಿಟ್ರೆ ಅವ್ರ ಗತಿ ಏನು?
ಹ್ಮ್
ಅದರಲ್ಲೂ ಅವ್ರ ಸಣ್ಣತನ, ಅದೇನು ಕ್ಯಾಪ್ಲೇನು ಆಕಾಶ ಇರ್ತಿರಲಿಲ್ಲ, ರ್ಯಾಂಕಿಂಗು ತಾಪತ್ರಯ.
ರ್ಯಾಂಕಿಂಗ್ ಸಮಸ್ಯೆ. ಹಾಂ
ಆಮೇಲೆ ಏನ ಏನಾರೋ ಕೊಡಲಿ, ಒಂದು ಚೇಂಜ್ ಮಾಡಲಿ ಅಂತಿತ್ತು.
ಹ್ಮ್
ಸೊ ಎಲ್ಲ ಕಡೆ ಕ್ಯಾಪ್ ತರಿಸಿದ್ರು. ಒಂದು ದಿನ ವೀರೇಂದ್ರ ಇವರು ಸಿದ್ದರಾಮಯ್ಯ ಹೋದರು, ಎಲ್ಲ ನೋಡಿದ್ರು, ತಾವು ಹಾಕೊಂಡ್ರು ತಲೆಗೆ, ಇದಿರ್ಬೋದು ಅಂಥೇಳಿ.
ಹ್ಮ್
ಅದೇನೋ ಆಂಧ್ರ ಆಂಧ್ರದ್ದು ಇದಿರಬೇಕು, ಅಲ್ಲಿದು ತೆಲಂಗಾಣದ್ದಿರಬೇಕು ಅಂತ.
ಆಂಧ್ರ ತೆಲಂಗಾಣ, ಹ್ಮ್
ನಾನು ಹಂಗೂ ಅದನ್ನು ಹೇಳಿದೆ, ನಮ್ಮದೇ ಒಂದು ಮಾಡಿರಿ, karnataka ದ್ದೇ ಒಂದು ವಿಶೇಷ, ಇಡೀ ದೇಶದಲ್ಲಿ karnataka ಬ್ರ್ಯಾಂಡ್ ಬರಲಿ, ವಿಶೇಷವಾಗಿ ಅದಕ್ಕೆ ಒಂದು ರೂಪ ಕೊಟ್ಟು ಮಾಡಿ ಅಂತ ಹೇಳಿದೆ.
ಹ್ಮ್ ಬ್ರ್ಯಾಂಡ್ ಮಾಡಿ, ಹ್ಮ್ ಹ್ಮ್
ಏನೋ ಮಾಡಿದ್ರು ಸದ್ಯ, ಯಾವುದೋ ಬರಲಿ, ಇನ್ಯಾಕೆ ಅದನ್ನು ತಕರಾರು ಹಾಕಬೇಕು ಅಂತೇಳಿ ಬಂದ್ಬಿಡ್ಲಿ, ಇದು ಹೋಗಲಿ ಬರಲಿ ಅಂತ ಭಾಳ ಕು ಸಂತೋಷ.
ಹ್ಮ್ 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 ನೀವು ನೀವು ಆರಂಭದಲ್ಲಿ ಹೇಳ್ತಾ ಇದ್ರಿ ಪೊಲೀಸರು ನನ್ನ ಬಗ್ಗೆ ಬಹಳ ಗೌರವ ಅಂತ ಹೇಳಿ.
ಹ್ಞೂ
ಆ ಗೌರವ ಪ್ರತಿ ಚಳುವಳಿಯಲ್ಲೂ ನಿಮ್ಮ ಬಗ್ಗೆ ತೋರಿಸ್ತಾ ಇರ್ತಾರೆ ಅವರು. ನನಗನ್ಸುತ್ತೆ ಒಂದು ವಿಚಾರ ನಿಮ್ಮಿಂದ ಕೇಳ್ಬೇಕು ನಾನು. ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಹೆತ್ತವರು ನಿಮ್ಮನ್ನ ಎಷ್ಟರ ಮಟ್ಟಿಗೆ ಆಡ್ಸಿದ್ರೋ ಇಲ್ವೋ, ಆದರೆ ವಾಟಾಳ್ ನಾಗರಾಜ್ ಅವ್ರನ್ನ ಮಾತ್ರ ಲಾಲಿ ಹಾಡಿದ ರೀತಿ ಪೊಲೀಸರು ಯಾವಾಗ್ಲೂ ಹಿಂಗೆ ಆಡ್ಸ್ಕೊಂಡೇ ಗಾಡಿ ಹತ್ತಿಸ್ಬಿಡೋದು ಚಳವಳಿ.
ಅದು ಅದು ಪಾಪ ಅವರೇ ಅವರೇ ಕೆಲವು ಕಡೆ ಹೇಳಿದ್ದಾರೆ ಪಾಪ, ನಾವೇ ಅವ್ರಿಗೆ ಈ ರೀತಿ ಭಾಳ ಇದು ಎತ್ತಿ ಆಡಿಸಿದ್ದೀವಿ, ತಗೊಂಡೋಗಿ ವ್ಯಾನ್ಗೆ ಹಾಕ್ತೀವಿ.
ಹಾಂ
ಅವರು ಏನೇ ಆದರೂ ನಮ್ಮ ಮೇಲೇನು ಕೇಸ್ ಹಾಕೋದೇನು ಬಿಟ್ಟಿಲ್ಲ ಅವರು.
ಹ್ಮ್
ಈಗ ನನ್ನ ಮೇಲೆ ಅರವತ್ತು ಕೇಸ್ ಇದೆ.
ಹಾಂ
ಮೈಸೂರು ಬ್ಯಾಂಕ್ ಒಂದರಲ್ಲೇ ನಲವತ್ತೈದು ಕೇಸ್ ಹಾಕಿದ್ದಾರೆ.
ಹ್ಮ್ ನಾಗರಾಜ್ ಸರ್, ಅದು ಈಗ ಮೆಂಟಲಿ ಫಿಕ್ಸಾ? ಅಂದ್ರೆ ಈಗ ನೀವು ಚಳವಳಿಗೆ ಹೋದ್ರಿ ಅಂತಂದ್ರೆ ಪೊಲೀಸರು ಬರ್ತಾ ಇದ್ದಂಗೆ ನೀವು ಪೊಲೀಸರ ಹೆಗಲ ಮೇಲೆ ಕೈ ಹಾಕ್ಬಿಡ್ತೀರಿ, ಅವ್ರು ಆ ಕಡೆ ಕಾಲು ಎತ್ಕೊಂಡು ಹೋಗ್ತಾ ಇರೋದೇ ಅದು ಮೆಂಟಲಿ ಅವ್ರು ಎತ್ಕೊಂಡು ಹೋಗೋದೇ ಫಿಕ್ಸ್ ಅಂತ.
ಇಲ್ಲ ಇಲ್ಲ ಅದು ಇಲ್ಲ ಇಲ್ಲ ಏನಾಗುತ್ತೆ ಅಂತಂದರೆ ಅವರು ಯಾರನ್ನೇ ಆಗಲಿ ಆ ಫೋರ್ಸ್ನಲ್ಲಿ ಪೊಲೀಸ್ನವರು ಎಳೆದಾಡೋದು ಮಾಡಿ ಕೈಕಾಲು ಮುರಿದ್ರ ಗತಿ ಅವರು ಅವ್ರು ಹುಚ್ಚುಚ್ಚಾಗಿ ಎಳ್ದ.
ಹಾಂ ಕೈ ಕಾಲು ಮುರಿದ್ರೆ.
ಅದಕ್ಕೆ ನಾನೇ ಹೇಳ್ತೀನಿ, ಸುಮ್ಮನಿರ್ರಿ, ಗಂಭೀರ ನಿಂತ್ಕೊಳ್ರಿ ಅಂತೀನಿ.
ಹಾಂ
ಇತ್ತೀಚೆಗೆ ಎಳೆದು ಏನು ಮಾಡೋದು ತೆಗೆ, ಅವರು ಎಳೆದು ಹೋದ ಅಂದರೆ ಅವನ ಪಾಡಿಗೆ ಹೋಗಿರ್ತಾನೆ, ಕಾಲು ಹೋಗಿರೋದು ಯಾರ್ದು, ಆಯಿತಾ ಇದು.
ಹಾಂ ಹಾಂ ಹೌದು.
ಅದರಿಂದ ಪಾಪ ಅನೇಕ ಸಾರಿ ಒರಟಾಗೂ ನಡ್ಕೊಂಡಿದ್ದಾರೆ, ಹೊರಗೂ ನಡ್ಕೊಂಡಿದ್ದಾರೆ.
ಹಾಂ ಹ್ಞೂ
ಪರಿಸ್ಥಿತಿ ತೀರಾ.
ನಿಮ್ಮ ಜೊತೆಗೆ ವಾಟಾಳ್ ನಾಗರಾಜ್ ಅವ್ರ ಜೊತೆಗೆ ಯಾರೂ ಒರಟಾಗಿ ನಡ್ಕೊಂಡಿಲ್ಲ ಅಂತ ನನ್ನ ಬಲವಾದ ನಂಬಿಕೆ.
ನೀವು ಯಾವಾಗ ಹುಟ್ಟಿದ್ದು ನೀವು?
ಹ್ಞೂ
ಯಾವ ಇಸ್ವಿ?
ನಿಮಗಿಂತ ಭಾಳ ಚಿಕ್ಕವನು, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಹುಟ್ಟಿದ್ದೀನಿ,
ಅದು ಸರಿ, ಸುಮಾರು
ನೈಂಟೀಸಲ್ಲಿ.
ತೊಂಬತ್ತು.
ಹಾಂ,
ಅಯ್ಯಯ್ಯೋ, ನಾನು
ಅದನ್ನೇ ಹೇಳಿದ್ ನಾನು, ಭಾಳ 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 ಚಿಕ್ಕವನು.
ಅಯ್ಯಯ್ಯೋ ಅಜಗಜಾಂತರ ಅಜಗಜಾಂತರ. ನಮ್ಮನ್ನು ಆವಾಗ ನೀವು ನೋಡಿದ್ರೆ ಕಣ್ಣೀರಿಡ್ತೀರಿ. ನಮ್ಮನ್ನು ಚಳುವಳಿ ಮಾಡಿದ್ರೆ ಎಲ್ಲಿ ಬಂಧನ ಮಾಡಿ ಎಲ್ಲಿಡ್ತಾಯಿದ್ರು. ಲಾಕಪ್ ಲಾಕಪ್ ನೋಡ್ಬೇಕು ನೀವು, ನೋಟಕಾರ ನೋಡಬೇಕು. ನಾನು ಹೇಳೋದು ಲಾಕಪ್ ಒಳಗಡೆ ಎಲ್ಲ ಸ್ಟೇಷನ್ಲಿ ಈಗ ಸ್ವಲ್ಪ ಅದು ತೆಗೆದಿದ್ದಾರೆ ಎಲ್ಲ ಲಾಕಪ್. ಲಾಕಪ್ ಅಂದರೆ ಕಂಪ್ಲೀಟ್ ಕಬ್ಬಿಣದ ಸರಳು, ಅದರೊಳಗೆ ಇದು.
ಈಗ ನೀವು ನನ್ನ ಬಾಲ್ಯ ನೆನೆಸಿದ್ರಿ ನಾಗರಾಜ್ ಸರ್.
ಹ್ಞೂ
ನೀವೆಲ್ಲ ನಮಗೆ ಈಗ ನೋಡಿ, ನಾವು ನಿಮ್ಮ ಜೊತೆಗೆ ಸಂದರ್ಶನ ಕೂತಿದ್ದೀವಿ. ಆ್ಯಕ್ಚುಲಿ ನೀವು ನಮಗೆ ನಾವು ಚಿಕ್ಕವರಿದ್ದಾಗಲೇ ಫೇವ್ರೇಟು.
ಅದು ಸರಿ.
ಯಾಕೆಂತ ಕೇಳಿ, ಯಾಕೆ ಅಂತ ಕೇಳಿ, ಯಾಕೆ ಅಂತಂದರೆ ನೀವು ಟಿ ವಿಲಿ ಬಂದ್ರಿ, ಪೇಪರಲ್ಲಿ ಬಂದ್ರಿ ಅಂತಂದ್ರೆ ನಮಗೆ ಅವತ್ತು ರಜಾ ಅಂತ ಫಿಕ್ಸ್.
ಹಾಂ ಹ್ಞೂ ಯಾಕೆ? ಹಾಂ ಓ
ವಾಟಾಳ್ ನಾಗರಾಜ್ ಸರ್ ಬಂದರು ಅಂದರೆ ನಮ್ಮ ಸ್ಕೂಲಿಗೆ ರಜಾಪ ಹಂಗಿದ್ರೆ karnataka ಬಂದು ಹೇಳ್ತಾರೆ ನಮಗೆ ರಜಾ ಸಿಗುತ್ತೆ ಅಂತ ಹೇಳಿ.
ಹಾಂ ಹಾಂ ಬೇಷ್. ಹಾಂ ಬೇಷ್ ಬೇಷ್.
ನೀವು ಬಂದ್ರಿ ಅಂತಂದ್ರೆ ನಮ್ಗೆ ಒಂದು ರೀತಿ ಖುಷಿ ಸರ್, vatal nagaraj ಸರ್ ಬಂದರು ಅಂದ್ರೆ ಆ ನಮಗೆ ಇವತ್ತು ಸ್ಕೂಲಿಗೆ ರಜಾ ಸಿಗುತ್ತೆ ಅಂತ.
ಹೌದು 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 ಹೌದು. ಬೇಕಾದಷ್ಟು ನಡೆದೆ, ಬರೀ ವಿದ್ಯಾರ್ಥಿಗಳದೇ.
ಹಾಂ
ಇದ್ರ ಸಂದರ್ಭದಲ್ಲಿ ಪಾಸ್ ಮಾಡಿಸಿ ಪಾಸ್ ಮಾಡಿಸಿ ಅನ್ನೋರು.
ಹಾಂ
ಈ ಕೊರೋನಾ ಸಂದರ್ಭದಲ್ಲಿ ಎಷ್ಟೋ ಸಾರಿ ಹೇಳಿದೆ, ಪಾಸ್ ಮಾಡಿಬಿಡಿ, ಎಸ್ ಎಲ್ ಸಿವರೆಗೂ ಹೋಗಲಿ ಪಾಪ.
ಕೋವಿಡ್ ಟೈಮಲ್ಲಿ. ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಎಷ್ಟೋ ಸಾರಿ ಹೇಳಿದ್ದೀನಿ. ಅವ್ರು ಇವತ್ತೂ ಎಲ್ಲಿವರೆಗೆ ಹೇಳ್ತಾರೆ ಅಂತಂದರೆ, ನೀವು ಮುಖ್ಯಮಂತ್ರಿ ಆಗ್ಬೇಕು ಸರ್, ನೀವು ಮುಖ್ಯಮಂತ್ರಿ. ಸರಿ ಕಂಡ್ರೆ ನಿಮ್ಮ ಓಟ್ ಕೊಟ್ರೆ ಆಗಲ್ಲ, ಅದು ಸುಲಭ ಅಲ್ಲ.
ಹ್ಞೂ ಹಾಂ
ಮುಖ್ಯಮಂತ್ರಿ ಆಗಬೇಕಾದ್ರೆ ಅದಕ್ಕೆ ವಿಧಾನ ಇದೆ.
ಹೌದು.
ನೀವು ಪ್ರೀತಿಯಿಂದ ಮುಖ್ಯಮಂತ್ರಿ ಆಗಬೇಕು ಅಂತ ಎಲ್ಲಾಗುತ್ತೆ?
ಹ್ಞೂ
ಆಗೋದಿಲ್ಲ. ಅದಕ್ಕೆಲ್ಲ ಬೇರೆ ಚಿಂತನೆಗಳು.
ಹ್ಞೂ
ಎಂದೋ ಆಗಬೇಕಾಗಿತ್ತು, ಆಗಲಿಲ್ಲ.
ಹ್ಞೂ
ಎಪ್ಪತ್ತ್ಮೂರಕ್ಕೆ ಆಗಬೇಕಾಗಿತ್ತು, ನಾನು ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಅದಕ್ಕೋಸ್ಕರವಾಗಿ
ಎಪ್ಪತ್ತ್ಮೂರರಲ್ಲಿ ನೀವು ಮುಖ್ಯಮಂತ್ರಿ ರೇಸಲ್ಲಿ ಇದ್ರಿ.
ಆ ಥರ ಇದ್ನಲ್ಲ.
ವಾ.
ಓ ಆವಾಗ
ಹ್ಞೂ
ಸಾಹಿತಿಗಳು ಕೆಲವರು ಅಲ್ಲಿ ಭಾಳ ಅದ್ಭುತವಾಗಿ ಇವತ್ತು ನೆನ್ಕೊಳ್ಬೇಕು. ದೇ ಜವರೇಗೌಡ ಭಾಳ ಅದ್ಭುತ ಅವರು.
ಹ್ಮ್
Vatal Nagaraj ಅವರು ಮುಂದಿನ ಮುಖ್ಯಮಂತ್ರಿ ಅಂತೇಳಿ ಸಭೆಯಲ್ಲೇ ಘೋಷಣೆ ಮಾಡ್ತಾರೆ ಪಾಪ.
ಹ್ಮ್ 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 ಹ್ಮ್
ಅಂತ ದೊಡ್ಡಸ್ಗೆ.
ನಮಗೊಂದು ಹೊಸ ವಿಚಾರ ತಿಳಿಸಿದ್ರೆ ನೀವೀಗ ಎಪ್ಪತ್ಮೂರರಲ್ಲಿ ಮುಖ್ಯಮಂತ್ರಿ ರೇಸಲ್ಲಿ ನೀವು ಇದ್ರಿ ಅಂತ ಹೇಳಿ.
ಹಾಂ ಹ್ಞೂ ಡೆಫಿನೆಟಾಗಿ ಅವತ್ತಿತ್ತು.
ಹ್ಮ್
ಆಮೇಲೆ ನನಗೆ ಮೊದಲೇ ನಿಜಲಿಂಗಪ್ಪನವ್ರು ಕರೆದಾಗಲೇ ನಾನು ಹೋಗಿ ಉಪ ಉಪಮಂತ್ರಿ ಆಗಿದ್ದರೆ ಅಲ್ಲಿಂದ ಅದು ರೂಟೇ ಬೇರೆ ಆಗ್ಬಿಡೋದು, ಚಳುವಳಿ ಬೇರೆ ಆಗೋದು,
ಹ್ಮ್ ಹ್ಮ್ ರಾಜಕಾರಣಕ್ಕೆ ಬಂದ್ಬಿಡೋರು ಫುಲ್ ಫ್ಲೆಡ್ಜ್ ಆಗಿ.
ಅದು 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 ನೇರವಾಗಿ ಹಾಕೊಟ್ಟೋಗ್ತಿತ್ತು.
ಹಾ
ಏ ಉಪಮಂತ್ರಿ, ನೆಕ್ಸ್ಟ್ ಮಂತ್ರಿ, ಇದು ಇಲ್ಲಿಂದ ಹೊಟ್ಟೋಗ್ತಿತ್ತು ಆ ಕಡೆಗೆ.
ಹೌದು. ಹ್ಮ್ ಹ್ಮ್
ಆಯಿತಾ? ನಾವು ಇದೇ ಸರಿ, ನನಗೆ ಯಾಕೋ ಇದೇ ಸರಿ, ಅಷ್ಟು ತೀರಾ ಮುಖ್ಯಮಂತ್ರಿ ಆಗೋದಕ್ಕಾಗಲಿ ಅಷ್ಟು ತೀರಾ ಇದಕ್ಕೆ ನಾನು ಆಸೆ ಬರದೆ ಹೋರಾಟನೇ ಮಾಡೋಣ.
ಹ್ಮ್
ಈಗ ಅವ್ರಿಗೂ ನಾನು ಹೇಳಿದೆ, ನಿಜಲಿಂಗಪ್ಪನವ್ರಿಗೂ, ಇಲ್ಲ ಬೇಡಿ ದಯವಿಟ್ಟು, ನಾನು ಚಳುವಳಿ ಮಾಡಬೇಕಾಗತ್ತೆ, ಮಂತ್ರಿ ಆದರೂ ಮಾಡೋಕ್ಕಾಗೋದಿಲ್ಲ ಅಂತ. ಅವರು ಅಯ್ಯೋ ಯಾರಪ್ಪ ಇವನು ಥರ ನನ್ನ ಎಲ್ಲರೂ ಮಂತ್ರಿ ಆಗ್ತೀವಿ ಅಂತಾರೆ, ಇವನು ಬಂದು ಈ ಥರ ಹೇಳ್ತಾನಲ್ಲ ಅಂಥೇಳಿ ಅವ್ರ ತಲೆಯಲ್ಲಿ.
ಹ್ಮ್
ಆಮೇಲೆ ಎಷ್ಟೋ ಸಂದರ್ಭದಲ್ಲಿ ಎಸ್ ಆರ್ ಬೊಮ್ಮಾಯಿ, ಈ ಬೊಮ್ಮಾಯಿ ಅವರಪ್ಪ ಅವರು ನಮ್ಮ ಪಾರ್ಟಿ ಬಂದುಬಿಟ್ರೆ Vatal Nagaraj ಮಂತ್ರಿ ಅಂದರು.
ಹ್ಮ್ ಹ್ಮ್
ಪಾರ್ಟಿಗೆ ಬರೋಂಗಿಲ್ಲರಿ, ಇನ್ನೆಲ್ಲಿ ಮಂತ್ರಿ ಮಾಡೋದು ನೀವು ಅಂತೇಳಿ ನನ್ನ ಜೊತೆಲಿ ಇದ್ದರು ಇವರಪ್ಪ S R Bommai, ರಾಯಿಸ್ಟ್ ಅವರು ಆ ಕಾಲದಲ್ಲಿ ಅಲ್ಲಿ ಬಂದದ್ದು.
ಹ್ಮ್ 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 S R Bommai ಅವರು. ಹ್ಮ್ ಹ್ಮ್
ಸೊ ಅದಾದಮೇಲೆ ಸರಿ, ದೇವರಾಜಸ್ನವರಂತೂ ಭಾಳ ನನ್ನ ಮೇಲೆ ಪ್ರೀತಿ ಪಾಪ.
ಹ್ಮ್
ಅವರು ಭಾಳ ಇಡೀ ರಾತ್ರಿ ನನ್ನ ಕರೆದು, ನೋಡಪ್ಪ ಇಡೀ karnataka ದಲ್ಲಿ ನಾವಿಬ್ಬರೂ ಓಡಾಡೋಣ, ನನ್ನ ಜೊತೇಲಿ ಇರಬೇಕು, ನನ್ನ ಮಾತು ಕೇಳಲೇಬೇಕು, ನೀನು ಕ್ಯಾಬಿನೆಟ್ ಬರಬೇಕು ಅಂತ ಭಾರಿ ಒತ್ತಾಯ ಮಾಡಿದ್ರು ಪಾಪ ದೇವರಾಜರಸು.
ಹ್ಮ್
ನಾನು ಅವ್ರಿಗೆ ಹೇಳಿದೆ, ಭಾಳ ಒತ್ತಾಯಕ್ಕೆ ರಾತ್ರಿ ಒಪ್ಪದೆ ಆಯಿತು ಅಂತ. ಅದಾದಮೇಲೆ ಅಲ್ಲಿಂದ ಹೊರಟಾಗ ರಸ್ತೆಯಲ್ಲಿ ಅರೆ ಅರೆ ಮಂತ್ರಿ ಆದರೆ ಕಬ್ಬಾಟ್ ಹಿಡಿಯೋದು ಹೆಂಗೆ, ಚಳುವಳಿ ಮಾಡೋದು ಹೆಂಗೆ, ತಮಟೆ ಹೊಡೆಯೋದು ಹೆಂಗೆ, ಓ ಇದೆಲ್ಲ ಸರಿ ಇಲ್ಲ ಅಂಥೇಳಿ ಇದು ಹೇಳಲೇಬೇಕು ಅವ್ರಿಗೆ, ಬೇಡ ಅಂತ ಹೇಳಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಐದು ಗಂಟೆಗೆ ಐದೈದುವರೆ ಹೋಗ್ತಾಯಿದ್ದೀನಿ. ಪಾಪ ಅವ್ರು ವಾಕಿಂಗ್ ಎದ್ದು ಬಂದರು. ಅರೆ ರೇ ಏನು ಬಂದಪ್ಪ ಇದು, ರಾತ್ರಿ ಮಾತಾಡ್ಕೊ ಏನು ಬಂದೆ ಅಂತ. ತಾವು ಬೇಜಾರು ಮಾಡ್ಕೊಳ್ಳೋದು ಅಂದರೆ ಹೇಳ್ತೀನಿ ಅಂತ ಹೇಳು. ನನಗೆ ಮಂತ್ರಿ ಬೇಡ, ತಪ್ಪಾಗುತ್ತೆ, ನಾವು ಚಳುವಳಿ ಎಲ್ಲ ಮಾಡೋದು ಇದೆಲ್ಲ ಇದೆ.
ಹ್ಮ್
ಸುಮ್ಮನೆ ಕೂತ್ಬಿಟ್ರು ಒಂದು ನಿಮಿಷ ಪಾಪ.
Kannada ಚಳುವಳಿಗೋಸ್ಕರ ಮಂತ್ರಿ ಪದವಿನೇ ತ್ಯಾಗ ಮಾಡಿಬಿಟ್ರಿ, ಬೇಡ ಅಂತ.
ಹೌದು, ಬೇ ಬೇಡ ಅಂತ ನೂರಕ್ಕೆ ಇನ್ನೂರು ಭಾಗ ಹೇಳಿದೆ ಪಾಪ.